ರೀತಿಯ ಸಮಾನವಾಗಿರ್ಬೇಕು. ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿರ್ತಕ್ಕಂಥದ್ದು ಚರಕ. ಅದೇ ರೀತಿಯಾಗಿ ಈ ಕಡೆಯಿಂದ ನೋಡಿದ್ರು ಕೂಡ ಸೇಮ್ ಆಗಿ ಕಾಣಬೇಕು. ಸೇಮ್ ಕಾಣಿಸ್ತಾ ಇದೆಯಾ? ಸೇಮ್ ಇದೆಯಲ್ಲ? ಇದು ಎರಡನೇ ಲಕ್ಷಣ ಆಯ್ತು. ಮೂರನೇ ಲಕ್ಷಣ ಏನು? ಎರಡು ಅನುಪಾತ ಮೂರರಲ್ಲಿ ಅಂತ ಹೇಳ್ತಾರೆ. ಎರಡನೇ ಏನಪ್ಪಾ ಅಂದ್ರೆ ಇದು ಹೈಟ್ ಏನಪ್ಪಾ ಅಂದ್ರೆ ಎರಡು ಇರ್ಬೇಕು, ಹೌದಲ್ವಾ? ಹಿಂಗ ಮೂರು ಇರ್ಬೇಕು, ಅಥವಾ ಮೂರಿದ್ರೆ ಹಿಂಗೆ ಎಷ್ಟಿರ್ಬೇಕು? ಹಾ, ಎರಡು ಅನುಪಾತ ಮೂರರಲ್ಲಿ ಏನಪ್ಪಾ ಅಂದ್ರೆ ಧ್ವಜವನ್ನು ಇರ್ಬೇಕು ಅಂತ ಹೇಳ್ತಾರೆ. ಆಮೇಲೆ ನಾಲ್ಕನೇದು ಏನಪ್ಪಾ ಅಂದ್ರೆ ಇಲ್ಲಿ ಆಮೇಲೆ ಇಲ್ಲಿ ಹಸಿರಿಗೆ ಹಸಿರು ಅಡ್ಡಪಟ್ಟಿ ಅಂತ ಹೊಂದಿದ್ದಾರೆ, ಹೊಂದಿದಾರಲ್ಲ? ಎಸ್, ಇದು ಆಯ್ತು. ಆಮೇಲೆ ಐದನೇದು ಲಾಸ್ಟ್ ಏನ್ ನೋಡ್ಬೇಕು ನಾವು ಅಂತಂದ್ರೆ ಇದು ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಮಾರ್ಕ್ ಇದೆಯಾ ಇಲ್ಲ ಅಂತ ನೋಡ್ಬೇಕು. ಇಲ್ಲಿದೆಯಾ? ಕಾಣಿಸ್ತಾ ಇದೆಯಲ್ಲ? ಕಾಣಿಸ್ತಾ ಇದೆಯಲ್ಲ? ನೋಡಿ, I S I mark ಇದೆ, ಯಾವ ಸಂಸ್ಥೆ ತಯಾರು ಮಾಡಿದೆ, ಎಷ್ಟು ಅಳತೆ ಇದೆ, ಎಷ್ಟು ಬೆಲೆ ಇದೆ ಅಂತ ಹೇಳಿ ಇದನ್ನು ಏನಪ್ಪಾ ಅಂದ್ರೆ ಇದನ್ನು ಸರ್ಟಿಫೈಡ್ ಮಾಡಿ ಇದನ್ನು ರಾಷ್ಟ್ರಧ್ವಜ ಕಳಿಸ್ತಾರೆ. ಇಂಥ ರಾಷ್ಟ್ರೀಯ ಹಬ್ಬಗಳಲ್ಲಿ ಇಂಥ ಒಂದು ರಾಷ್ಟ್ರಧ್ವಜಗಳನ್ನು ನಾವು ಬಳಸಬೇಕು. ಆಮೇಲೆ ಇಂಥ ಒಂದು ರಾ ಏನಪ್ಪಾ ಅಂದ್ರೆ ಅಧಿಕೃತವಾದ ಸೀಲಿಲ್ಲಾರ್ದಂಥ ಧ್ವಜಗಳು ಕೂಡ ತಯಾರು ಮಾಡ್ತಾರೆ. ಅವು ಯಾಕೆ ಮಾಡ್ತಾರೆ? ಅವೆಲ್ಲ ಮಾಡಬಾರ್ದಲ್ಲ, ಇಂಥವೇ ಮಾಡ್ಬೇಕಂತ ಕೇಳ್ಬೋದು ನೀವು. ಆದರೆ ಅದು ಏನಪ್ಪಾ ಅಂದ್ರೆ ನಾವು ಶಾಲಾ ಕಾಲೇಜುಗಳಲ್ಲಿ ಡ್ರಾಮಾ ಮಾಡುವಾಗ ಅಥವಾ ನಾವು ಒಂದು ಪ್ರಮುಖವಾದ ಬೀದಿಗಳಲ್ಲಿ ರ್ಯಾಲಿ ಹೋಗುವಾಗ ಅಥವಾ ಕ್ರಿಕೆಟ್ಗಳನ್ನು ನಡೆಯುವಾಗ ಆ ಒಂದು ಏನಪ್ಪಾ ಅಂದ್ರೆ ನಮ್ಮ ದೇಶದ ಇದು ಗೊತ್ತಾಗ್ಲಿ ಅಂತೇಳಿ ಅಂತ ಏನ್ ಮಾಡ್ತಾರೆ, ಇದರ ಒಂದು ಪ್ರತ್ಯೇಕವಾದ ಧ್ವಜಗಳು ಕೂಡ ತಯಾರು ಮಾಡ್ತಾರೆ. ಆದರೆ ರಾಷ್ಟ್ರೀಯ ಹಬ್ಬಗಳಲ್ಲಿ ನಾವು ಧ್ವಜವಂದನೆ ಮಾಡಬೇಕಾದ್ರೆ ಇಂಥ ಧ್ವಜಗಳನ್ನು ಉಪಯೋಗ ಮಾಡಬೇಕು. ರ್ಯಾಲಿಗಳಲ್ಲಿ, ನಾಟಕಗಳಲ್ಲಿ ಅಥವಾ ನಾವು ಪ್ರಭಾತ್ ಫೇರಿ ಹೋಗುವಾಗ ಅದೇನಪ್ಪಾ ಅಂದ್ರೆ ಆ, ಸಾಮಾನ್ಯವಾದ ಧ್ವಜಗಳನ್ನು ಉಪಯೋಗ ಮಾಡಬೇಕು, ಹೌದಲ್ವಾ? ಸರಿನಾ? ಒಬ್ಬರಿಗಾದರೂ ಸಹಾಯಕರನ್ನು ನಾವು ತಗೋಬೇಕು. ಆ ಸಹಾಯಕರು ತಗೊಂಡಾಗ ಏನ್ ಮಾಡ್ಬೇಕು? ಈ ಒಬ್ಬರು ರಾಷ್ಟ್ರಧ್ವಜವನ್ನು ಈ ರೀತಿ ಬಿಚ್ಚಿ ಒಬ್ಬರ ಹೆಗಲ ಮೇಲೆ ಹಾಕ್ಬೇಕು. ಕೆಲವೊಂದ್ಸಲಿ ಕೈಯ ಗಿಡದು, ಕಾಲ ಗಿಡದು, ಈಗೇನದ ಫೋಟೋಗಳು, ಮೊಬೈಲ್ಗಳು ಎಲ್ಲರ ಹತ್ರ ಇದಾವೆ. ಸುಮ್ಮನೆ ಏನೋ ಫೋಟೋ ಹೊಡೆಯಕ್ಕೆ ಹೋಗಿರ್ತಾರೆ, ಅದೇನದ ಪಟ್ ಪಟ್ ಅದೇ ಬಂದ್ಬಿಡ್ತದೆ. ಕಾಲಕ್ಕೆ ಚಪ್ಪಲ್ ಹಾಕೊಂಡಿದ್ದು, ಎಲ್ವಂತಲೇ ಹಿಡಿದು, ಹೆಂಗ್ ಬಂತಲ್ಲಿ. ಅದ್ರ ಸಲುವಾಗಿ ಧ್ವಜವನ್ನು ಕಟ್ಟಬೇಕಾದ್ರೆ ಯಾರೇ ಆಗಲಿ ಇಬ್ಬರಿಗೆ ಸಹಾಯಕರು ತಗೋಬೇಕು. ಒಬ್ಬರ ಹಿಂಗೆ ಈ ರೀತಿ ಒಬ್ಬರ ಹೆಗಲ ಮೇಲೆ ಹಾಕ್ಬೇಕು. ಆಮೇಲೆ ಈ ಕಂಬಕ್ಕೆ ಹೋಗಿ ನಿಲ್ತೀವಿ ನಾವು, ಹೌದಲ್ವಾ? ಇಲ್ಲಿ ಹೋಗಿ ನಿಂತಾಗ ಏನಪ್ಪಾ ಅಂದ್ರೆ ಈ ರಿಂಗ್ ನನ್ನ ಮುಖಕ್ಕಿದೆ, ಆ ಮುಖಕ್ಕೆ ನಿಲ್ಬೇಕು. ಇದು ಬಲಗಡೆ ಹಗ್ಗನ ಎಡಗಡೆ ಹಗ್ಗ, ಇದು ಯಾವ್ದಾಗ್ತದೆ? ಬಲ ಆಗ್ತದೆ. ನನ್ನ ಬಲ, ನಿಮ್ಮ ಬಲ ಅಲ್ಲ, ಹೌದಲ್ವಾ? ನನ್ನ ಬಲ ಇದಾಗ್ತದೆ. ಇದು ಏನಪ್ಪಾ ಅಂದ್ರೆ ಈ ಹಗ್ಗವನ್ನು ನಾವು ಚಿನ್ನಿಗೆ ಕಟ್ಕೊಳ್ಬೇಕು. ನೋಡಿ, ಸರಳವಾಗಿ. ಮೊದ್ಲೇನಪ್ಪಾ ಅಂದ್ರೆ ಬಾವಿಯಲ್ಲಿ ನೀರು ಸೇದಾಗ ನಾವು ಕೊಡಕ್ಕೆ ಕಟ್ತಿದ್ವಲ್ಲ, ಆ ರೀತಿ ಕಟ್ಬೇಕು. ಸರಗಂಟು ಅಂತ ನೋಡಿ, ಈ ತರ ಇದು ತಗೊಂಡು ಇದು ಹಗ್ಗ ಏನಪ್ಪಾ ಅಂದ್ರೆ ಇಷ್ಟು ಕಟ್ಟಿದ್ರೆ ಸಾಕು. ಇದು ಕಟ್ಟಿದ್ರೆ ಇದು ಚಿನಿಗೆ ಹಾಕಿಬಿಡ್ತೀವಿ ನಾವು, ಹೌದಾ? ಚಿನಿಗೆ ಹಾಕ್ತೀವಿ. ಬಿಚ್ಚಬೇಕಾದ್ರೂ ಕೂಡ ಇದೇನಪ್ಪಾ ಅಂದ್ರೆ ಹಿಂಗೆ ಅಂದ್ರೆ ಸಾಕು, ಬಿಚ್ಚಿಬಿಡ್ತೀವಿ. ಕಟ್ಟೋದು ಸರಳವಾಗಿರ್ಬೇಕು, ಬಿಚ್ಚೋದು ಕೂಡ ಸರಳವಾಗಿರ್ಬೇಕು. ಈ ರೀತಿಯಾಗಿ ಇದು ಒಂದು ಹಾಕ್ಬಿಡ್ತೀವಿ. ಇದೇನಾದ್ರೆ ಚಿನಿ ಹಾಕ್ಬಿಡ್ತೀವಿ, ಸರಿನಾ? ಹಾಂ, ಆಮೇಲೆ ಇದು ಕಿವಿ ಅಂತ ಅಲ್ವಾ? ಈ ಕಿವಿಗೆ ಏನಂದ್ರೆ ಎಂಟಾಕಾರದ ಗಂಟನ್ನು ಕಟ್ಬೇಕಂತ ಹೇಳ್ತಾರೆ. ಎಂಟಾಕಾರದ ಅಂದ್ರೆ ಇದು ಕೆಳಗಡೆಯಿಂದ ತಗೊಳ್ಬೇಕು. ಇದು ನೀವು ಬಲಗಡೆಯಿಂದ ಆದ್ರೂ ತಗೊಳ್ಳಿ, ಎಡಗಡೆಯಿಂದ ಆದ್ರೂ ತಗೊಳ್ಳಿ, ಸರಿನಾ? ಜಾಸ್ತಿ ಏನಪ್ಪ ಅಂದ್ರೆ ಬಲಗಡೆಯಿಂದ ಜಾಸ್ತಿ ಯೂಸ್ ಮಾಡ್ತಿರ್ತಾರೆ, ಬಲಗಡೆಯಿಂದ ತಗೊಳ್ಳಿ. ಬಲಗಡೆ ತಗೊಂಡು ಏನಪ್ಪ ಅಂದ್ರೆ ಇದರ ಒಳಗಡೆಯಿಂದ ಇದಾಗ ಮೇಲ್ ಮಾಡಬೇಕು. ಇದೇನಪ್ಪ ಅಂದ್ರೆ ಈ ರೀತಿ ತಗೋಬೇಕು. ಇದು ಎಂಟು ಕಾಣಿಸ್ತದ್ಯಾ? ಕಾಣಿಸ್ತಾ ಇದೆಯಾ? ಸುಮ್ಮನೆ ಹೇಳ್ಬೇಡ, ಕರೆಕ್ಟ್ ಕಾಣಿಸ್ತದ? ಎಂಟು ಕಾಣಿಸ್ತದೆಯಾ? ಇದು ಸ್ವಲ್ಪ ಹಿಂಗೆ ಜಗ್ಗಿ ಬಿಟ್ರೆ ಸಾಕು, ಇದು ಯಾವುದೇ ಕಾರಣಕ್ಕೆ ಬಿಚ್ಚೋದಿಲ್ಲ. ಬಿಚ್ಚುವಾಗ ಕೂಡ ಏನಪ್ಪಾ ಅಂದ್ರೆ ಸರಳವಾಗಿ ಹಿಂಗೆ ಅಂದ್ಬಿಟ್ರೆ ಸಾಕು, ಬಿಚ್ಚಬಿಡ್ತೀವಿ ಸಡನ್ ಆಗಿ. ರಾಷ್ಟ್ರಧ್ವಜ ಬಿಚ್ಚಿಡ್ಬೇಕಾದ್ರೂ ಕೂಡ ಈ ಹಗ್ಗವನ್ನು ಕಡೆಗೆ ತೆಗಿಬೇಕು. ಮತ್ತೊಂದು ಸಲ ಇದು ತಗೊಂಡು ಈ ಥರ ತಗೊಂಡು ಇದಕ್ಕೆ ಏನಂದ್ರೆ ಹಾಕ್ಬಿಟ್ರೆ ಸಾಕು, ಆಯ್ತಾ? ಈ ರೀತಿ ಇಟ್ಕೋಬೇಕು. ಮತ್ತೆ ಹಾ, ಒಂದನೇದೇನಂದ್ರೆ ಈ ತರ ಮಾಡ್ಕೋಬೇಕು. ಆಮೇಲೆ ಕೇಸರಿ ಯಾವಾಗಲೂ ಮೇಲ್ಗಡೆ ಬರಬೇಕು. ಇದೇನಪ್ಪ ಅಂದ್ರೆ ಮಡಿಕೆಗಳು, ಸರಿನಾ? ನಾ ಈ ಕಡೆ ಸ್ವಲ್ಪ ಟೈಟ್ ಆಗಿ ಈಗ ಇಷ್ಟು ಮಾಡ್ತಿದೀವಿ. ಇಲ್ಲೇನ್ ಮಾಡ್ತೀವಿ ಒಂದ್ಸಲ ನೋಡ್ಕೋಬೇಕು, ಯಾವುದು ಚಿನಿ ಮೇಲಿದೆ ಅಂತ ಹಿಂಗ್ ನೋಡ್ಕೋಬೇಕು. ಇದನ್ನೇನಪ್ಪ ಅಂದ್ರೆ ಪೆನ್ನಾಕಾರವಾಗಿ ಹಿಡಿಯಂಗೆ ಇಡ್ಬೇಕು ಅಷ್ಟೇ. ಪೆನ್ ಹಿಡಿತಿಲ್ಲ ಹಿಂಗೆ ಪೆನ್ನಾಕಾರವಾಗಿ ಹಿಡಿದಂಗೆ ಇಡಬೇಕು. ಹಿಂಗೆ ಹಿಡಿದು ಇದಕ್ಕೇನ್ ಮಾಡ್ಬೇಕು, ಇದು ಕೆಳಗಿನ ಕಿವಿ ದಾರ ಅಂದ್ರೆ ಇದು ತಗೋಬೇಕು, ಸರಿನಾ? ಇದು ಈ ತರ ತಗೋಬೇಕು. ಈ ತರ ಏನಪ್ಪಾ ಅಂದ್ರೆ ಎರಡು ಸುತ್ತಗಳನ್ನ ಹಾಕಿ, ಒಂದು ಇದು ಎರಡು, ಎರಡು ಸುತ್ತ ಹಾಕಿದ್ರೆ ಈ ಎರಡರ ಕೆಳಗಡೆಯಿಂದ ಇದನ್ನೇನಂದ್ರೆ ಪ್ಲಸ್ ಮಾಡ್ಕೋಬೇಕು. ಹಿಂಗ ಪ್ಲಸ್ ಮಾಡ್ಕೋಬೇಕು. ಕೆಳಗಡೆ ತಗೊಂಡ್ರೆ ಎರಡು ಹಿಂಗ್ ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡಿ ಏನಪ್ಪಾ ಅಂದ್ರೆ ಈ ಅಪೋಸಿಟ್ ಈ ಅಪೋಸಿಟ್ ಹಗ್ಗವನ್ನು ಎಳಿಬೇಕಷ್ಟೇ. ಇಷ್ಟು ಹೇಳಿದ್ರೆ ಸಾಕು. ಇಷ್ಟು ಹೇಳಿದ್ಮೇಲೆ ಇದೇನು ದೊಡ್ಡದು ಉಳಿತಲ್ಲ, ಇದಕ್ಕೆ ಸ್ವಲ್ಪ ಚಿಕ್ಕದು ಮಾಡಬೇಕು. ಯಾಕಂದ್ರೆ ಇದು ಗಂಟು ಕೊಡ್ತದೆ ಇಲ್ಲ ಅಂದ್ರೆ. ಇದಕ್ಕೇನು ಮಾಡಬೇಕು, ಸ್ವಲ್ಪ ಚಿಕ್ಕದು ಮಾಡಬೇಕು. ಇಲ್ಲಿ ಸ್ವಲ್ಪ ಬಿಡಿಸ್ಬೇಕು ಗಂಟು, ಇದು ಬಿಡಿಸ್ಬೇಕು. ಬಿಡಿಸಿ ಏನಪ್ಪಾ ಅಂದ್ರೆ ಪೂರ ಮೇಲ್ಗಡೆ ಒಯ್ಬೇಕು. ಪೂರ ಮೇಲ್ಗಡೆ ಒಯ್ದು ಒಯ್ದೇನಪ್ಪ ಅಂದ್ರೆ ಇಲ್ಲಿ ಎರಡು ಮೂರು ಸುತ್ತ ಏನಪ್ಪಾ ಅಂದ್ರೆ ಇಲ್ಲಿ ಕೆಳಗೆ ಏನಪ್ಪಾ ಅಂದ್ರೆ ಕಟ್ಬೇಕು. ಮೇನ್ ಕಟ್ಟೋದು ಇದೆ, ಕೆಳಗಡೆ ಏನಪ್ಪಾ ಅಂದ್ರೆ ನಾವ್ ಹೆಂಗ್ ಬೇಕಾದ್ರೂ ಕಟ್ಕೊಳ್ಬೋದು, ಸರಿನಾ? ಅದು ಎರಡು ಪದ್ಧತಿಯಲ್ಲಿ ಕಟ್ಕೊಳ್ತಾರೆ, ಒಂದು ರೌಂಡ್ ಆಗಿ ಅಥವಾ ಮೂರು ಸ್ಟೆಪ್ನಲ್ಲಿ ಕಟ್ಕೊಳ್ತಾರೆ, ಸರಿನಾ?
ಜೋರಾಗಿ ಜಗ್ಗು ಜಗ್ಗು ಜಗ್ಗು. ಕೆಳಗೆ ಯಾವ ದಾರ ಕಟ್ಟಬೇಕು? ಇದಾ? ಇದೇನಾ? ಇದೇನ್ ಮಾಡ್ಬೇಕು? ಈ ತರ ಇಟ್ಕೋಬೇಕು ನಾವು. ಇದನ್ನ ಅಂತಂದ್ರೆ ಈ ರೀತಿಯಾಗಿ ಮಾಡಿಲ್ಲ. ಇದೇನ್ ಮಾಡ್ಬೇಕು? ಈಗ ಏನ್ ಮಾಡ್ಬೇಕು? ಮ್ಯಾಗಡೆ ಹೌದಲ್ಲ? ರೈಟ್. ಗರ್ಲ್ಸ್ ಬರ್ರಿ, ಯಾರು ಒಬ್ರು ಗರ್ಲ್ಸ್ ಬರ್ರಿ, ಬೇಗ ಬರ್ರಿ. ಹಾಂ, ಬೇಗ ಜೋರಾಗಿ ಜೋರಾಗಿ. ಈಗ ಹಿಂಗೆ ಕಟ್ತೀವಲ್ಲ, ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಹಿಂಗೆ ಉಲ್ಟಾ ಮಾಡ್ಬೇಕು ಎರಡು. ಈಗ ಏನಾಯ್ತು? ಇವು ಆಯ್ತಿಲ್ಲ. ಈಗ ಎರಡಾದ್ಮೇಲೆ ಇದಕ್ಕಿಂತ ದೊಡ್ಡ ಧ್ವಜ ಇದ್ರೆ ಮಾತ್ರ ಅದಕ್ಕೆ ಏನಂದ್ರೆ ಇವು ಕಟ್ಟಕ್ ಬರುತ್ತೆ. ಹೌದಲ್ಲ? ಅದಾದ್ಮೇಲೆ ಇದಕ್ಕೆ ಏನಪ್ಪ ಪ್ರಾಕ್ಟೀಸ್ ಮಾಡೋದು. ಈಗ ಎರಡು ಇಲ್ಲಿ ಹೋದ್ಮೇಲೆ ಇಲ್ಲಿ ಏನ್ ಮಾಡ್ಬೇಕು? ಇಲ್ಲಿ ಒಂದ್ಸಲ ಕರೆಕ್ಟಾಗಿ ನೋಡ್ಬೇಕು, ಇದ್ರದ್ದೇ ಹಾಕತ್ ಹೋಗ್ಬೇಕು, ಹೌದಲ್ವಾ? ಇದನ್ನ ಏನ್ ಮಾಡ್ತೀವಿ? ಹಿಂಗ್ ತಗೊಳ್ತೀವಿ. ಇದು ಕೂಡ ಹೀಗೇನೆ ಇಡ್ತೀವಿ, ಹೌದಲ್ವಾ? ಇದು ಒಂದು, ಇದು ಎರಡು. ಇದೇನಪ್ಪ ಅಂದ್ರೆ ಏನಪ್ಪ ಅಂದ್ರೆ ಪ್ಲಸ್ ಹೌದಲ್ವಾ? ಅದಾದ್ಮೇಲೆ ಇದು ಜೋರಾಗಿ ಆಗ್ಬೋದಲ್ಲ? ಇದು ಸಣ್ಣ ಆಗ್ಬೋದಾ? ಅದಾದ್ಮೇಲೆ ಕೊನೆಯದಾಗಿ ಏನಪ್ಪ ಅಂದ್ರೆ ಮೇಲೆ, ಹೌದಲ್ವಾ? ಇದು ಯಾರು ಮಾಡಕ್ ಬರ್ತೀರಿ? ಬರ್ರಿ, ಯಾರು ಬರ್ರಿ. ಹಾ, ಜೋರಾಗಿ ಜಗ್ಬೇಕು. ಏ.
ಹಾ, ಇದರಲ್ಲಿ ಏನಾದರೂ ನಿಮ್ಮ ಪ್ರಶ್ನೆಗಳಿದ್ರೆ ಕೇಳ್ಬೋದು. ದಿನಾಂಕ, ತಿಂಗಳು ಮತ್ತು ಇಯರ್. ಕೈ ಎತ್ತಬೇಕಷ್ಟೇ. ನಾವು ಯಾರಿಗೆ ಕೇಳ್ತೀವೋ ಅವ್ರಿಗೆ ಉತ್ತರ ಕೊಡ್ಬೇಕು. ಪ್ರಶ್ನೆ ಅರ್ಥ ಆಯ್ತಾ? ರಾಷ್ಟ್ರಧ್ವಜ ಅಂಗೀಕಾರ ಆದ ದಿನಾಂಕ, ತಿಂಗಳು ಮತ್ತು ಇಸ್ವಿ. ಹಾ, ಹೇಳಪ್ಪ, ನೀನು ಹೇಳು.
ಇಪ್ಪತ್ತೆರಡು ಏಳು ಹತ್ತೊಂಬತ್ತು ನೂರ ನಲವತ್ತೇಳು.
ಎಸ್, ಕರೆಕ್ಟ್. ಬಾ. ನಿನ್ನ ಹೆಸರು? ನಿನ್ನ ಹೆಸರು ಅಪ್ಪ?
ಏ ಫೋಟೋ ತೆಗಿಯಮ್ಮ.
ಅಪ್ಪಾಜಿ. ಬಾಯ್.
ತೆಗಿ ಬಸ್.
ಎಸ್ ಅಪ್ಪಾಜಿ, thank you. ಹಾ, ಹೇಳ. ಹಿಂದೂ.
ಇಪ್ಪತ್ತೆಂಟು ಹನ್ನೆರಡು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು.
ಎಸ್, ಗುಡ್. ಬಾ. ಎಸ್. ಆಮೇಲೆ ರಾಷ್ಟ್ರಧ್ವಜವನ್ನು ಕಟ್ಟುವ ಪದ್ಧತಿಗಳು ಎಷ್ಟು? ಇವಾಗ ಅಷ್ಟೇ. ನೀನ್ ಹೇಳು, ನೀನ್ ಹೇಳು. ಐದ? ನೋ. ಮೂರು. ಅವು ಯಾವುವು?
I U S.
Yes, good. ಬಾ. ನಿನ್ನ ಹೆಸರು? ಸಂಪತ್ ಕುಮಾರ್. ಗುಡ್. ಹಾ, ಈಗ ಈ ಕಡೆ ಹೆಣ್ಮಕ್ಳಿಗೆ ರಾಷ್ಟ್ರಧ್ವಜ ನಡೆದು ಬಂದ ದಾರಿಯಲ್ಲಿ ಎರಡನೆಯ ಧ್ವಜವನ್ನು ತಯಾರು ಮಾಡಿ ಅಮೇರಿಕದಲ್ಲಿ, ನಮ್ಮ ಅಮೇರಿಕದಲ್ಲಿ ಏನಪ್ಪಾ ಅಂದ್ರೆ ಅವರು ಸಂದೇಶವನ್ನು ನೀಡ್ತಾರೆ, ಭಾಷಣ ಉಪನ್ಯಾಸ ನೀಡ್ತಾರೆ. ಅವರ ಹೆಸರೇನು?
ಕೈ ಎತ್ರಿ ಅಷ್ಟೇ.
ಹಾ, ಹೇಳು. ಅಲ್ಲ, ನಾನು ಬ್ಯಾನರ್ ತೋರ್ಸಾಗ ಹೇಳಿದೆ, ಒಂದನೇ ಧ್ವಜ ಮಹಾರಾಷ್ಟ್ರದ ಯಾರು ತಯಾರು ಮಾಡಿದ್ರು? ವಿದ್ಯಾರ್ಥಿಗಳು ತಯಾರು ಮಾಡಿದ್ರು. ಎರಡನೇ ಧ್ವಜವನ್ನು ಏನಪ್ಪಾ ಅಂದ್ರೆ ಭಾರತದ ಪ್ರತಿನಿಧಿಯಾಗಿ ಅಮೆರಿಕಕ್ಕೆ ಹೋಗಿ ಅಲ್ಲಿ ಆರ್ಥಿಕ ಮತ್ತು ಸಾಮಾಜಿಕದ ಬಗ್ಗೆ ಹೇಳಿದ್ರು.
ಏ ಮಾತಾಡಬೇಡ್ರಿ.
ಹಾ
ಕೈ ಎತ್ತ ಎತ್ತಮ್ಮ.
ಹಾ, ಹೇಳಮ್ಮ.
ಖುಷಿ.
ಹಾ ಏನ್ ಹೇಳ್ತೀನಿ?
ಅವ್ರ ಹೆಸರೇನು?
ಅವ್ರ ಹೆಸರು ಮೇಡಮ್ ಅಂತ ಬರ್ತದೆ ಅಷ್ಟೇ. ಮೇಡಮ್ ಮುಂದಿನ ಹೇಳು.
Madam Sonu.
Madam.
Sonu.
Yes, good.
ನಿಮ್ಮ ಹೆಸರು? ದೀಪಿಕಾ. ಮೇಡಮ್ ಕಾಮ ಅವ್ರು ಏನಪ್ಪಾ ಅಂದ್ರೆ ಭಾರತ ದೇಶದ ಪ್ರತಿನಿಧಿಯಾಗಿ ಅಮೆರಿಕದಲ್ಲಿ ಏನಪ್ಪಾ ಅಂದ್ರೆ ನಾಲ್ಕು ಸಲ ಆರಿಸ್ತೀವಿ, ಹೌದಲ್ವಾ? ಅವು ಸಂಪೂರ್ಣವಾದ ಹೆಸರು ಹೇಳ್ಬೇಕು. ಒಂದನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಕರೆಕ್ಟಾ? ಹಾ, ಡೇಟ್ ಹೇಳಬೇಕು, ಅದ್ರದ್ದು ಕ್ಲಿಯರ್ ಏನಪ್ಪಾ ಅಂದ್ರೆ ನೇಮ್ ಹೇಳ್ಬೇಕು. ಯಾರು ಕೈ ಎತ್ತರಲ್ಲ ಹೇಳ ಅಲ್ಲೇ.
ಸ್ವಾತಂತ್ರ್ಯೋತ್ಸವ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು.
ಹಾ, ಎಸ್,
ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು. ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದು.
ಹ್ಮ್,
ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನ ಸೆಪ್ಟೆಂಬರ್ ಹದಿನೇಳು.
Yes, good. ಅವಕ್ಕೆ ಒನ್ ಬೈ ಒನ್ ಹೆಂಗೆ ಹೇಳ್ಬೇಕಂತಂದ್ರೆ, ಮೊದಲನೇದು ಸ್ಕೂಲ್ ಸ್ಟಾರ್ಟ್ ಆಗೋಣ ನಾವು ಯಾವ್ದು ಆರಿಸ್ತೀವಿ? ಹದಿನೈದನೇ ಆಗಸ್ಟ್, ಹೌದಲ್ವಾ? ಹದಿನೈದನೇ ಆಗಸ್ಟ್. ಎರಡನೇದು ಹದಿನೇಳನೇ ಸೆಪ್ಟೆಂಬರ್, ಮೂರನೇದು ನವೆಂಬರ್ ಒನ್, ನಾಲ್ಕನೇದು ಏನಪ್ಪಾ ಅಂದ್ರೆ ರೈಟ್. ಓಕೆ, ನಿಮ್ಮ ಹೆಸರು? ದೇವರಾಜ್. ಗುಡ್. ಆ ಡೇಟ್, ಮಂತ್ ಅಂಡ್ ಇಸ್ವಿ. ಹಿಂದೂಸ್ತಾನಿ ಸೇವಾದಳವನ್ನು ಭಾರತ್ ಸೇವಾದಳ ಅಂತೇಳಿ ಮಾಡಿದರು ಒಂದು ಅಧಿವೇಶನದಲ್ಲಿ. ಹಾಸನ್ ಜಿಲ್ಲೆ ಬೇಲೂರು ಅಂತ ಹೇಳಿದೆ ನಾನು. ಹಾಸನ್ ಜಿಲ್ಲೆ ಬೇಲೂರು ಅಂತ ಹೇಳಿದೆ, ದಿನಾಂಕ ಕೂಡ ಹೇಳಿದೆ. ಆ ದಿನಾಂಕ ಯಾವುದು? ಹಿಂದೂಸ್ತಾನಿ ಸೇವಾದಳವನ್ನು ಭಾರತ್ ನೋ ಇಪ್ಪತ್ತೆಂಟು. ಇದು ಏನಂದ್ರೆ ಸ್ಟಾರ್ಟಿಂಗ್ ಹಿಂದೂಸ್ತಾನಿ ಸೇವಾದಳ ಹೇಳಕತ್ತೀನಿ. ಹಿಂದೂಸ್ತಾನಿ ಆದ್ಮೇಲೆ ಮರುನಾಮಕರಣ. Yes, correct.
Come sir. Come.
ನಿಮ್ಮ ಹೆಸರು? ಗುಡ್. ನೋಡಿ.